ಸ್ಮೈಲ್.
ಸ್ಟೂಲ್ ಅದ್ ನೋಡ್ರಿ ಆ ಕಡೆ ಕೊಡೋದು. ಅಲ್ಲಿದೆ. ಅದು ಒಂದು ಇಡ್ತಾರಂತೆ.
ಏನೀಗ?
ಇನ್ನೊಂದು ಕೇಕ್ ಐತಂತೆ.
ನೀ ವಿಡಿಯೋ ಟಚ್ ಮಾಡ್ತಾ ಇದೀಯಾ? ಆಫ್ ಮಾಡಿ ಆಫ್ ಮಾಡಿ ಅಂತೀಯ.
ಬರುತ್ತೆ.
ಆಫ್ ಮಾಡಿ ಆಫ್ ಮಾಡ್ತೀನಿ ಫೋಟೋ ಹಾಕೋ.
ಫೋಟೋ ಆದ್ರೆ ವಿಡಿಯೋನೂ ಬರುತ್ತೆ, ಫೋಟೋನು ಬರುತ್ತೆ.
ಅಲ್ಲಿ ನಿಂತ್ಕೋಬಾರ್ದು.
ಫೋಟೋ ಮಾಡು ಬಂದ್ರೆ.
ತಗೊಂಡ್ರಿ ನೀವು.
ಮೂರ್ ಜನ ಸಾಕು.
ಸಾಕಮ್ಮ, ಮೂರು ಜನ ಸಾಕಮ್ಮ. ಐದು ಜನ, ಐದು ಜನ ಮಾಡಿಲ್ಲ, ಒಂಬತ್ತು ಜನ ಮಾಡಿ. ಇರೋರ್ನ ಏನು ಮಾಡ್ತೀರಾ ಮಾಡಿ. ಇಷ್ಟು ಜನ ಇದ್ದೀರಲ್ಲ ಮಾಡಿ.
ಅಣ್ಣರಿಗೆ ಬಾ ಅನ್ರಿ ಒಳಗ.
ಇರಮ್ಮ, ಜಾಗ ಇಲ್ಲ.
ಅಣ್ಣರಿಗೆ ಬಾರ ಒಳಗ. ನೀವು ಬನ್ನಿ. ಇರ್ಲಿ, ಅಲ್ಲೇ ನಿಂತ್ಕೊಳ್ಳೋದು ಮತ್ತೆ. ಹೊರಗೆ ಮಾಡೋದಂದ್ರೆ ಚಂದಾಗಲ್ಲ. ಮಳೆ ಯಾರ ಕೈ ಮಳೆ?
ಅಮ್ಮ, ಸ್ವಲ್ಪ ಬಂಗೆ.
ಸ್ವಲ್ಪ ಜಾಗ ಬಿಡ ಹೆಣ್ಣಿಗೆ, ಫೋನ್ ಬಂದೈತಿ.
ಮಗಳ ಪಕ್ಕಕ್ಕೆ ಹೋಗಿ ನೀವು ಅಣ್ಣ, ಮಗಳ ಪಕ್ಕಕ್ಕೆ ಹೋಗಿ.
ಹೋರ್ರಣ್ಣ, ಅವ್ರ ಒಳಗೆ ಆ ಕಡೆ ಒಳಗೆ ಹೋರ್ರಿ ಅಲ್ಲ ಮಕ್ಕಳು.
ಅಯ್ಯ, ನೀನ್ ನೋಡಿ ಅಪ್ಪ, ಕಡಿಮೆ ಕೊಟ್ರಿ.
ಹೌದಣ್ಣ, ಹುಷಾರು ಕಿತ್ತಲಿ ಮೇಲೆ.
ಅಣ್ಣ, ಇದೊಂದು ಬರ್ರಿ ಮುಂದಕ್ಕೆ. ಈ ಕಡೆ ಬರ್ರಿ ಮುಂದಕ್ಕೆ.
ಯಾರಪ್ಪ ಕಡೆ?
ಈ ಕಡೆ ಹೊಡಿ, ಆ ಕಡೆ ಆ ಕಡೆ ನೋಡಿ, ಆ ಕಡೆ ನೋಡಿ.
ಏ ಮೇಲೆ ಎತ್ಬೇಕು, ಆಮೇಲೆ ಹೋಗ್ಬಿಡು, ಬಿದ್ದ ಬಿಡ್ತದೆ. ಅಪ್ಪಿ ಮೇಲೆ ಮೇಲೆ ನೋಡ್ಕೊ.
ಓ ಡಮ್ಮ.
Happy birthday to you. Happy birthday to you. Happy birthday to you.
Cake ಮ್ಯಾಗ ಕೇಕ್ ಮ್ಯಾಗ ಯಾರು ಮಾಡ್ತೀರಿ? ಕೇಕ್ ಮ್ಯಾಗ
ಆ ಕಡೆ ಹೊಡಿ, ಆ ಕಡೆ ಹೊಡಿ, ಹೊಡಿ ಅದೊಂದು ಆ ಕಡೆ, ಆ ಕಡೆ ಹೊಡಿ.
ಈ ಕಡೆ ನೋಡಿ, ಈ ಕಡೆ ಸೈಡ್ ಬಂದ್ಕೊಳ್ಳ ಕಡೆ.
ನೀವು ಮುಂದಿರ್ಬೇಕು.
ಇಲ್ಲ ಐತೆ ನೋಡು, ಕೆಳಗಡೆ ಐತೆ ನೋಡು.
ಸ್ಮೈಲ್.
ಏ ಒಟ್ಟ.
ಇನ್ನೊಂದೈತಾ?
ಇಲ್ಲ.
ಇನ್ನೊಂದು ಇಟ್ಕೊಂಡಿದ್ಯಾ?
ನಿಧಾನ.
ಹಾ ಸುಮಾ, ನೀನ್ ತಿನ್ಸಮ್ಮ.
Daddy, daddy.
ಹಾ.
ಇಬ್ರು ಒತ್ತಟಿ ನಿಂದ್ರ ಅಕ್ಕ ಅಣ್ಣ.
Mummy, mummy, mummy.
Suma ತಿನ್ಸು ಅಮ್ಮನಿಗೆ. ಈ ಕಡೆ ನೋಡು, ಈ ಕಡೆ ನೋಡು.
ಬೇರೆಪ್ಪ. ಅದೇ ರಿವರ್ಸ್ ತಿರುಗಿಸ್ ಕೆಳಗಡೆ ಇಟ್ಟು.
ಇನ್ನೆಷ್ಟಿದೆ ಎಲ್ಲ ತಂದ್ಬಿಡಿ, ಒಂದೇ ಸಲ ಕಟ್ ಮಾಡ್ಬಿಡಿ ಆ ಕಡೆ.
Super, super.
ಯಾವುದು ಚೆನ್ನಾಗಿ?
ಟೇಬಲ್ ದೊಡ್ಡದಾಗಿದೆ ಎಲ್ಲ ಮೂರು ಇದೆ. ಅದೇ ಕೊಡು. ಟಿಶ್ಯೂ ಪೇಪರ್ ಇಲ್ವಾ?
ಹೌದು, ನಮ್ಮ ಪವನ್ ಇಲ್ಲ, ನಮ್ಮ ಇವನು ಜಗನ್ ಫಸ್ಟ್ ಕೊಡ್ರಪ್ಪ ಕೇಕು. ನಮ್ಮ ಜಗನ್ ಫಸ್ಟ್ ಕೊಡ್ರಪ್ಪ.
ಜಗನ್ ಎಲ್ಲಿದೆಯೋ ಕೊಡ್ತಾರೆ ನಿನಗೆ.
ಒಂದ್ ಕೇಕ್ ಇಡ್ರಿ ಹೊರಗಡೆ, ಇಬ್ರು ಫೋಟೋ ತಕೊಂಡು ಕೇಕ್ ತಕೊಂಡು.
ಹೋಗ, ನೀವು ಹೋಗ.
ಆ ಬಟ್ಟೆ
Super super.
ಕ್ರೀಮ್ ಇದೆಯಲ್ಲ ಅದಕ್ಕೆ.
Happy birthday to you. ಓ, ಏನಿದು ಪೀಸ್ ಪೀಸಾ? ಸೂಪರ್.
ಫೋಟೋ ಹೊಡಿ ಮುಜೆ.
ಎಲ್ಲಿ ಫೋಟೋ ಇಲ್ಲ, ಫೋಟೋ
ಹೊಡಿ ಅಬ್ಬಾಯಿ ಕಣಪ್ಪ.
ನೋಡ್ರಿ.
ಈ ಕಡೆ ಬಾ, ಈ ಕಡೆ ಬಾ.
ಸ್ವಲ್ಪ ಸರಿ ಮುಂದೆ ಬಾ.
ಹಾ, ಒಂದೊಂದು ಹೊಡೆಯೋಣ ಅಲ್ಲೇ.
ಇಲ್ಲಿ ನೋಡ್ರಿ ಈಗ.
ಯಾರಿಗೆ? ಆಯ್ತಾಯ್ತು.
ಏ ಹೊಡಿಬಾರ್ದು ಬಿಡ್ರ.
ಏ, ಹೊಡಿಬೇಕು ಹೊಡಿಬೇಕು.
ಇಲ್ಲಿ ನೋಡ್ರಿ ಈಗ.
ಹೊಡಿ ಫೋಟೋ ಹೊಡಿ.
नहीं, खाना खा के जाने का, अभी नहीं जाने का। ಏ ಹುಡುಗರೇ ಬನ್ನಿ.
ತೆಗಿ ತೆಗಿ, ಹೊಸ ಫೋನ್ ತಗೊಂಡು ತೆಗಿ. ಏ ಜಗನ್.
ಏ, ಎಲ್ಲರಿಗೂ ಕೊಡು ಹಂಚು. ಸರಿ, ಅವ್ರು ಊಟ ಮಾಡ್ಲಾರ್ದೆ ಹೋಗ್ತಾರೆ ಕಿರಿಕಿರಿ ಪಾಪ.
ಹಂಗ ಹಿಂದೆ ಪ್ಲೇಟ್ ಕೊಟ್ಬಿಟ್ರೆ ಅಲ್ಲಿ ಕುಂತಾರಲ್ಲ ಈಗ.
ಅದಕ್ಕೆ ಮತ್ತೆ ಕೊಟ್ಬಿಡ್ರಿ ಅಂತೀನಲ್ಲ ಮತ್ತೆ.
ಹಂಗಲ್ಲ, ನೀವೇನಂದ್ರೆ ಬರೀ ಕೇಕ್ ಒಂದು ಕೊಡಂದೆ, ಅದಕ್ಕೆ ನಾವು ಊಟ ಖರ್ಚು ಬಿಡೋಣ ಅಂತ.
ಮತ್ತೆ ಅವರೇ ಮಾಡತ್ತಾರಲ್ರಿ, ನಾ ಕೇಕ್ ಅದು ಊಟ ಒತ್ತಟ್ಟೆ ಕೊಡು ಅಂತೇಳಿ.
ಹ್ಞೂ, ನೀವು ಹಂಗೆ ಹೇಳಿದ್ರಲ್ಲ. ಕೊಟ್ರಿ ತಾಲಿ ಅವ್ನ ತಾಲಿ ಪ್ಲೇಟ್ ಎದುರುಗಡೆ.
ಬಂದ ಕದಂ ಬೈ.
ಮಾಡೋದ್ ಬಿಟ್ಟು ಕತ್ತಿಕೊ.